Surya Anjaneya Swamy ಅಂತ 48 ಸರಿ ಬರೀಬೇಕು.
ಹಾಂ ಹಾಂ ಓಕೆ.
Then back side ಅದೇ ಪೇಪರಿಂದ ನಾವೇನು ಮನಸ್ಸಲ್ಲೇನು ಅನ್ಕೊತೀವಿ, ನಮ್ಮೇನು ಕೋರಿಕೆ ಇದೆ ಅದು ಬರೀಬೇಕಾಗುತ್ತೆ.
ಹಾಂ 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 ನಿಮಗೇನು ಅನಿಸುತ್ತೆ ಸರ್, ಆಗುತ್ತಾ ಕೆಲಸ?
ಆಗುತ್ತೆ.
ಆಗುತ್ತಾ?
ಆಂಜನೇಯ ಅಂದರೆ ಒಳ್ಳೇದು ಮಾಡೇ ಮಾಡ್ತಾರೆ ದೇವರು, ಯಾರನ್ನೂ ಕೈ ಬಿಡಲ್ಲ ದೇವರು.
ಹೌದಾ? ಹಾಂ ಹಾಂ ಓಕೆ ಓಕೆ ಓಕೆ. ಹಾಂ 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 okay sir, thank you sir.
Okay.
Hey guys, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು suryapura ಅನ್ನೋ ಒಂದು ಜಾಗಕ್ಕೆ ಬಂದಿದ್ದೀನಿ, ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಆ್ಯಕ್ಚುಲಿ ಗೈಸ್, ಅಲ್ಲಿ ಆ ಅಪ್ಪನವರ ಚಮತ್ಕಾರ ಅಷ್ಟಿಷ್ಟಲ್ಲ, 7 ಲೋಕಗಳಿಗಾಗಿ ಮಿಗುಲುತ್ತೆ ಅಂಥ ಚಮತ್ಕಾರ ಇರುವಂತಹ ಒಂದು ದೇವಸ್ಥಾನ. ಇವತ್ತು ಸೂರ್ಯ ಆಂಜನೇಯ ದೇವಸ್ಥಾನದ ದರ್ಶನ ನಿಮಗೆ ಪಡಿಸ್ತೀನಿ. ಯಾಕಂದರೆ ಸೂರ್ಯ ಆಂಜನೇಯ ಸ್ವಾಮಿ ಅಂದರೆ ನೀವು 27 ಬಾರಿ ನೀವು ನಿಮ್ಮ ಮನಸ್ಸಲ್ಲಿ ತಿಳ್ಕೊಂಡ್ರೆ ಸಾಕು, ನಿಮ್ಮ ಕೆಲಸಗಳಾಗುವಂತಹ ದೇವಸ್ಥಾನ ಸೂರ್ಯಮುಖಿ ಆಂಜನೇಯ ಸ್ವಾಮಿ ಅಂತ ಹೇಳ್ತಾರೆ. ಯಾಕಂದರೆ ಸೂರ್ಯನ ಹುಟ್ಟುವ ಮುಖಕ್ಕೆ ಇರುವ ಸೂರ್ಯ ಆಂಜನೇಯ ಸ್ವಾಮಿ ಗೈಸ್. ಇವಾಗ ದೇವಸ್ಥಾನದ ಕಡೆ ಹೋಗೋಣ, ಎಲ್ಲವನ್ನು ನಾನು ಸಂಪೂರ್ಣವಾದ ಒಂದು ಮಾಹಿತಿ ಕೊಡ್ತೀನಿ. ಇವತ್ತು ಮಧ್ಯ ಕಾಡು ನೋಡ್ತಾ ಇದ್ರಲ್ಲ, ಕಾಡಿನ ಮಧ್ಯದಲ್ಲಿ ಇರುವಂತಹ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಆ ಭಕ್ತರಾದರೆ ಮಾತ್ರನೇ ನಿಮಗೆ ಅವರ ಚಮತ್ಕಾರ ಗೊತ್ತಾಗೋದು. ಬನ್ನಿ, ನಾವು ಇವಾಗ ದೇವಸ್ಥಾನದ ಕಡೆ ಹೋಗಿ ಎಲ್ಲ ಸಂಪೂರ್ಣವಾಗಿ ಅಲ್ಲಿ ಒಂದು ಮಾಹಿತಿ ಕೊಡ್ತೀನಿ ನಿಮಗೆ, ನಿಮ್ಮ ಜೀವನವೇ ಬದಲಾಗುತ್ತೆ ಗೈಸ್. ಬನ್ನಿ ದೇವಸ್ಥಾನ ಕಡೆ ಹೋಗೋಣ.
ನಮ್ಗೆ ಫಸ್ಟ್ ಟೈಮ್ಗೆ ಇಷ್ಟೊಂದು ಇದಾಗಿದೆ. ನೀವು ಬಂದ್ರೆ ನಿಮ್ಗೂ ಆಗ್ಬೋದು, ಗೊತ್ತಿಲ್ಲ. ಬನ್ನಿ ಒಂದ್ಸಲ ಬಂದು ಭೇಟಿ ನೀಡಿ. ಕರ್ನಾಟಕದಲ್ಲಿರೋದು ನಮ್ಮ ಹೆಮ್ಮೆ. ಬಂದ್ ಒಂದ್ಸಲ ತುಮಕೂರಿಗೆ ಭೇಟಿ ನೀಡಿದಾಗ ಸೂರ್ಯಪುರಕ್ಕೆ ಬನ್ನಿ, ಸೂರ್ಯಾಂಜನೇಯ ಸ್ವಾಮಿ ದರ್ಶನ ಮಾಡಿ ಎಲ್ರು. Thank you.
Thank you ma'am.
Thank you madam.
ಸರ್, ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಬೆಂಗಳೂರು ಸರ್.
ಬೆಂಗಳೂರಿಂದನಾ?
ಬೆಂಗಳೂರಿಂದ.
ಇದೇನು ಫಸ್ಟ್ ಟೈಮಾ ಇಲ್ಲಾಂದರೆ?
First time sir.
First ಟೈಮಾ? ಇಲ್ಲಿ ಅಟ್ಮಾಸ್ಫಿಯರ್ ಹೆಂಗಿದೆ ಸರ್?
ಇದು ಅಟ್ಮಾಸ್ಫಿಯರು ಚೆನ್ನಾಗಿದೆ ಸರ್. ಏನು ಕಾಡಿಗೆ ಬಂದಂಗಿದೆ.
ಹೌದಾ?
ಹೌದು.
ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಅಂತ ಹೆಂಗೆ ಗೊತ್ತಾಯಿತು ಸರ್?
ನಮಗೆ ಒಬ್ರು ಹೇಳಿದ್ರು, ಈ ಥರ ಇದೆ ಹೋಗಿ ಬನ್ನಿ ಒಳ್ಳೇದಾಗುತ್ತೆ ಅಂತ.
ಹಾಂ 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 ಹೌದಾ? ಇದು ಬರೀತಾ ಇದ್ದೀರಾ ಏನಕ್ಕೆ ಸರ್?
ಆ್ಯಕ್ಚುಲಿ ಇದು ಬರೆದ್ಬಿಟ್ಟು ಉಂಡಿಲಿ ಹಾಕಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ.
ಹಾಂ ಹಾಂ
ನಾವು ಏನು ಅನ್ಕೊತೀವೋ ಅದಾಗುತ್ತೆ ಅಂತ ಹೇಳಿದ್ದಾರೆ.
ಹೌದಾ?
ಹೌದು.
ಮೊದಲು ಎಷ್ಟು ಸಾರಿ ಬರೀಬೇಕಂತ ಹೇಳಿದ್ದಾರೆ?
48 ಸರಿ ಬರಿ ಅಂತ ಹೇಳಿದ್ದಾರೆ.
ಹಾಂ ಹಾಂ 48 ಸಾರಿ.
48 ಸರಿ ಬರೀ
ಅಂದರೆ ಮನಸ್ಸಲ್ಲಿ ತಿಳ್ಕೊಂಡು ನಿಮ್ಮ ಏನೋ ಸಂಕಲ್ಪ ಇದ್ದರೆ?
ಮನ್ಸಲ್ಲಿ ತಿಳ್ಕೊಂಡು ಅದೇ ಸಂಕಲ್ಪದಲ್ಲಿ ಬರೆದ್ಬಿಟ್ಟು, ಇದು ಆ್ಯಕ್ಚುಲಿ ಓಂ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ಅಂತ 48 ಸರಿ ಬರೀಬೇಕು.
ಹಾಂ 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 ಓಕೆ.
Then back side ಅದೇ ಪೇಪರಿಂದ ನಾವೇನು ಮನಸ್ಸಲ್ಲೇನು ಅನ್ಕೊತೀವಿ, ನಮೇನು ಕೋರಿಕೆ ಇದೆ ಅದು ಬರೀಬೇಕಾಗತ್ತೆ.
ಹಾಂ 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 ನಿಮಗೇನು ಅನಿಸುತ್ತೆ ಸರ್, ಆಗುತ್ತಾ ಕೆಲಸ?
ಆಗುತ್ತೆ.
ಆಗುತ್ತಾ?
ಆಂಜನೇಯ ಅಂದರೆ ಒಳ್ಳೇದು ಮಾಡೇ ಮಾಡ್ತಾರೆ ದೇವರು, ಯಾರನ್ನೂ ಕೈ ಬಿಡಲ್ಲ ದೇವರು.
ಹೌದಾ? ಹಾಂ ಹಾಂ ಓಕೆ ಓಕೆ ಓಕೆ. ಹಾಂ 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 okay sir, thank you sir.
Okay.
ಅಂತ ನಾವು ದಾಸರಳ್ಳಿಯಿಂದ ಬಂದಿರೋದು, ಬೆಂಗಳೂರು.
ಓಕೆ.
ಇಲ್ಲಿ ಹುಡುಗಿಯರ ಸ್ವಲ್ಪ ಕೆಲಸ ಇತ್ತು, ಹಾಸ್ಪಿಟ್ಲಿಗೆ ಹೋಗೋದು.
ಹಾಂ
ಅಲ್ಲಿಂದ ಮುಗಿಸ್ಕೊಂಡು ಇವತ್ತು ಸಾಟರ್ಡೆ ಅಂತ ಇಲ್ಲಿಗೆ ಬಂದ್ವಿ. ಯೂಟ್ಯೂಬಲ್ಲಿ ನೋಡಿದ್ವಿ ಒನ್ ಟೈಮು, ಈ ಥರ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಸೂರ್ಯಪುರದಲ್ಲಿ ಅಂತ.
ಹಾಂ ಹಾಂ
ಒಂದ್ಸಲ ಹೋಗ್ಬೇಕಂತ ಒಂದ್ಸಲ ಅನ್ಕೊಂಡಿದ್ವಿ ಅಷ್ಟೇ, ಬಟ್ ಅದು ಇವತ್ತೇ ಆಗುತ್ತೆ ಅಂತ ಗೊತ್ತಿಲ್ಲ.
ಹಾಂ
ಇವತ್ತು ಹಾಸ್ಪಿಟ್ಲಿಗೆ ಅಂತ ಬಂದ್ವಿ, ಕೋ ಇನ್ಸಿಡೆನ್ಸು ಗೊರವನಹಳ್ಳಿಗೆ ಹೋಗ್ಬೇಕಿತ್ತು, ಗೊರವನಹಳ್ಳಿಗೆ ಬೇಡ ಇವತ್ತು ಸಾಟರ್ಡೆ ಇಲ್ಲಿ ಹೋಗೋಣ ಅಂತ ಬಂದ್ವಿ.
ಹಾಂ
ಇಲ್ಲಿಗೆ ಬರುವಾಗ ನಮಗೆ ರೂಟೇ ಗೊತ್ತಿಲ್ಲ, ಇನ್ನೂ 1 ಕಿಲೋಮೀಟರ್ ಮುಂದೆ ಹೋದ್ವಿ.
ಹ್ಞೂ
ಹಾಂ ಹಾಂ
ಅಲ್ಲಿ ಎಲ್ಲೋ ಗೂಗಲ್ ನೋಡ್ಕೊಂತ ಬಂದ್ವಿ, ಗೂಗಲ್ ರಾಂಗ್ ತೋರಿಸ್ತು. ಆಮೇಲೆ ಮತ್ತೆ ಅಲ್ಲಿ ಇನ್ನೊಬ್ರನ್ನ ನಿಲ್ಲಿಸ್ಬಿಟ್ಟು ಕೇಳಿ, ಆಮೇಲೆ ಹಿಂದೆ ಹೋಗಿ ಹಿಂದೆಯಿಂದ ಒಂದೇ ರೋಡು ಅಂತ ಹೇಳಿದ್ರು.
ಹಾಂ
ಆಮೇಲೆ ಇಲ್ಲಿ ಬೋರ್ಡ್ ಹಾಕಿದ್ರು, ಬಂದ್ವಿ.
ಹ್ಞೂ ಹ್ಞೂ
ಬರ್ತಿದಂಕೆಲ್ಲ ಒಂದು ಸ್ವಲ್ಪ ಪಾಸಿಟಿವ್ ಎನರ್ಜಿ ಬಂತು, ಪರವಾಗಿಲ್ಲ ದೇವಸ್ಥಾನ.
ಹ್ಞೂ
ಎಲ್ಲ ದೇವ್ರನ್ನೂ ಈ ಥರ ಇದ್ರೆ, ಇದು ಸೂರ್ಯ ಈ ಕಡೆ ಇದೆ ಮುಖ ಮಾಡ್ಕೊಂಡು, ಏನೋ ಒಂಥರ ವಿಶೇಷ.
ಹೌದು, ಪೂರ್ವಮುಖ, ಹೌದು.
ಇಲ್ಲಿಗೆ ಬಂದ್ಮೇಲೆ ಒಂದು ಸ್ವಲ್ಪ ನೆಮ್ಮದಿ, ನೋಡೋಣ ಏನಾಗುತ್ತೆ ಕೆಲಸಗಳೆಲ್ಲ ಆದ್ರೆ ನಂಬಿಕೆ ಇಡ್ಬೋದು.
ಹೌದಾ? ನಿಮಗೇನು ಅನಿಸುತ್ತೆ? ನಂಬಿಕೆ ಇಡ್ಬೋದಾ?
ಯಾಕಂದ್ರೆ ಎಲ್ಲೂ ಇಲ್ಲ ಈ ಥರ ದೇವಸ್ಥಾನ, ಈ ಥರ ಮುಖ ಮಾಡಿರೋದೇ ನಾವು ನೋಡೋದೇ ಕಡಿಮೆ.
ಹೌದು
ಆ ಥರದ್ರಲ್ಲಿ ಇಲ್ಲಿ ಇರೋದು ಫಸ್ಟ್ ಟೈಮ್ ನಾವು ನೋಡಿರೋದು.
ಹೌದು ಹೌದು. ಹ್ಞೂ ಹ್ಞೂ
ನಾವು ಚೆನ್ನಾಗಿ ನಡ್ಕೋತೀವಿ ಆಂಜನೇಯ ಸ್ವಾಮಿ ಅಂದ್ರೆ ನಮ್ಮ ಮನೆಯವ್ರ ಭಕ್ತರು. ಯಾವಾಗ ಹೋದ್ರೂ ಊರಲ್ಲಿ ಒಂದು ಆಂಜನೇಯ ಸ್ವಾಮಿ ಇದೆ, ಅಲ್ಲಿಗೆ ಹೋಗ್ತೀವಿ.
ಹಾಂ ಹಾಂ
ಇವಳು ಮುಡಿ ಎಲ್ಲ ಅಲ್ಲಿಗೆ ಕೊಟ್ಟಿದ್ದು. ನಾವು ಚೆನ್ನಾಗಿ ನಡ್ಕೋತೀವಿ.
ಹಾಂ ಹಾಂ
ನೋಡೋಣ, ಇಲ್ಲಿ ನಾವು ಅನ್ಕೊಂಡ್ರೆ ಕೆಲಸಗಳಾದ್ರೆ ಬರ್ತೀವಿ, ಪೂಜೆ ಮುಗಿಸ್ಕೋತೀವಿ, ಏನಾರು ಆರ್ಕೆ ಇದ್ರೆ ಮಾಡ್ಕೋತೀವಿ, ನೆರವೇರಿಸ್ತೀವಿ ಅಷ್ಟೇ.
okay okay ma'am, thank you.
Thank you.
Madam, Surya.
ನಮಸ್ತೆ.
ಸ್ವಾಮಿಗಳೇ, ಇವತ್ತಿನ ದಿನ ಭಾಳ ವಿಶೇಷವಾದ ದಿನ ಅಂತ ನಾನು ತಿಳ್ಕೊಳ್ತೀನಿ. ಯಾಕಂದರೆ ಇವತ್ತು ಜನಸಾಗರ ನೀರಂಗೆ ಹರಿದು ಬರ್ತಾ ಇದ್ದಾರೆ ಅಪ್ಪನ ನೋಡೋಕ್ಕೆ, ಅಪ್ಪನ ದರ್ಶನ ಮಾಡೋಕ್ಕೆ. ಇಲ್ಲಿ ದೇವಾನ್ ದೇವತೆಗಳ ಸಂಗಮ ಇದೆ ಅಂತ ಇಲ್ಲಿ ನಾನು ಕೇಳ್ಪಟ್ಟಿದ್ದೀನಿ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ನೋಡಿ, ಇದು ತುಂಬ ಪುರಾತನ ಕಾಲದ ಗ್ರಾಮ. ಇದು ಹಿಂದೆ ಊರಿದ್ದು ಇಲ್ದಲೇ ಆಗಿರ್ತಕ್ಕಂಥದ್ದು. ಒಲೆ ಒಳಗಡೆ ಹುಣಸೆ ಗಿಡ ಹುಟ್ಟಿದಾಗ ಇಲ್ಲಿರ್ತಕ್ಕಂಥವ್ರು ಜನರು ಎಲ್ಲರೂ ಕೂಡ ಅಪಶಕನ ಅಂತ ಬಿಟ್ಟಂತೇಳಿ ಬೇರೆ ಊರುಗಳಿಗೆ, ಅಕ್ಕಪಕ್ಕದ ಊರುಗಳಿಗೆ ಹೋಗಿದ್ದಾರೆ. ಈಗ ಇಲ್ಲಿರ್ತಕ್ಕಂಥ ದೇವಾಲಯಗಳನ್ನು ಈಗ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ ಟ್ರಸ್ಟ್ ವತಿಯಿಂದ. ನೋಡಿ, ಶಿವ ಪಂಚಾಯತನ ಅಂತಂತಂದರೆ ಗಣಪತಿ, ಸೂರ್ಯ, ವಿಷ್ಣು, ಈಶ್ವರ, ಆದಿಶಕ್ತಿ ಈ ಐದಕ್ಕೆ ಶಿವಪಂಚಾಯತನ ಅಂತ ಕರೀತಾರೆ. ಪಂಚ ಅಂದ್ರೆ ಐದು ಅಂತ ಬಿಟ್ಟು ಅಂತೇಳಿ. ನೋಡಿ, ಈ ಐದು ದೇವರುಗಳನ್ನ ಒಂದೇ ದಿನ ಒಂದೇ ಕಡೆ ದರ್ಶನ ಮಾಡ್ತಕ್ಕಂಥ ಯೋಗ ಈ ಸೂರ್ಯಪುರದಲ್ಲಿ ಐತಿ. ಮೊದಲನೇದಾಗಿ ಬಂದಂಥವ್ರು, ಇಲ್ಲಿಗೆ ಬಂದಂಥವ್ರು ಎಲ್ಲರೂ ಕೂಡ ಮೊದಲು ಗುಟ್ಟೆ ಗಣಪತಿಗೆ ಹೋಗಿ ಬರ್ತಾರೆ. ಗುಟ್ಟೆ ಗಣಪತಿ ಆದಮೇಲೆ ಸೂರ್ಯ ಆಂಜನೇಯ ದರ್ಶನ ಮಾಡ್ತಾರೆ. ಆಮೇಲೆ ರಂಗನಾಥ ಸ್ವಾಮಿ, ವಿಷ್ಣು ಮತ್ತೆ ಹರಿಹರೇಶ್ವರ ದರ್ಶನ ಮಾಡಿಕೊಂಡು ಆಶ್ರಮದಲ್ಲಿ ಪ್ರಸಾದ ಸ್ವೀಕರಿಸಿ ಮನೆಗೆ ಹೋಗ್ಬೇಕಾದ್ರೆ ಆದಿಶಕ್ತಿ ಚೌಡೇಶ್ವರಿಯನ್ನು ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇದು ಇಲ್ಲಿನ ಒಂದು ವಿಶೇಷತೆ.
ಸ್ವಾಮಿಗಳೇ, ಇಲ್ಲಿ 48 ಸರಿ ಬರೀಬೇಕು, ಅವರ ಸಂಕಲ್ಪ ಪೂರ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಒಂದೆರಡು ಮಾತು ಹೇಳಿ.
ನೋಡಿ, ಇಲ್ಲಿ ಬಂದಂಥವ್ರು ಎಲ್ಲರೂ ಕೂಡ ಅರ್ಕೆ ಮಾಡ್ಕೋಬೇಕಾದ್ರೆ ಸೂರ್ಯ ಆಂಜನೇಯ ನಮಃ ಅಂತ ಬಿಟ್ಟು ಅಂತೇಳಿ 48 ಸಲ ಒಂದು ಸ್ವಾಮಿ ಹೆಸರನ್ನು ಬರೀತಾರೆ. ಆ ಸ್ವಾಮಿ ಹೆಸರನ್ನು ಬರೆದ್ಬಿಟ್ಟು ಹರಕೆ ಕೋರಿಕೆ ಎರಡನ್ನೂ ಕೂಡ ಬರೆದ್ಬಿಟ್ಟು ಅವರು ಅದರೊಳಗಡೆ ದಕ್ಷಿಣೆ ಇಟ್ಬಿಟ್ಟು ಅವರ ಇಚ್ಛಾನುಸಾರ ಶಕ್ತಿಯಾನುಸಾರ ಉಂಡಿಗೆ ಹಾಕ್ಬಿಟ್ಟು ಎರಡೆರಡು ಎಳ್ಬತ್ತಿ ಹಚ್ಬಿಟ್ಟು ಹೋಗ್ತಾರೆ. ಮತ್ತೆ ಕೆಲವರು ಯಾರು ಬರೋಕ್ಕಾಗಲ್ಲ, ಬರೋಕ್ಕಾಗದಲೇ ಇರೋ ಅಂಥವ್ರು, ಅಂದರೆ ತುಂಬ ಹೊರದೇಶಗಳಲ್ಲಿರ್ತಕ್ಕಂಥವ್ರು, ಹೊರ ರಾಜ್ಯಗಳಲ್ಲಿರ್ತಕ್ಕಂಥವ್ರು, ಮತ್ತು ತುಂಬ ದೂರದ ಅಲ್ಲಿರ್ತಕ್ಕಂಥವ್ರು, ಅವರು ನಮಗೆ ಹರಕೆ ಚೀಟಿಗೆ ಅಮೌಂಟನ್ನು ಕಳಿಸಿರ್ತಾರೆ. ಅವ್ರಿಗೆ ಮತ್ತೆ ರಿಜಿಸ್ಟರ್ ಪೋಸ್ಟಲ್ಲಿ ಅವ್ರ ಮನೆಗೆ ಕಳಿಸ್ಕೊಡ್ತಿರ್ತೀವಿ.
ಸ್ವಾಮಿಗಳೇ, ಇಲ್ಲಿ ಹರಕೆ ಕಟ್ಟಿದ ಮೇಲೆ ಅವರು ಭಕ್ತಾದಿಗಳಿರ್ತಾರೆ. ಅವರ ಹರಕೆಗಳು ಏನೇನು ಅವರು ಮೊದಲು ಭಗವಂತನ ಈಡೇರಿಸ್ತಾನೆ ಅಂತ ಬರ್ತಾರೆ. ಅದಕ್ಕೇನಾದರೂ ನೀವು ಚಾರ್ಜಸ್ ಏನಾದರೂ ಮಾಡ್ತೀರಾ ಹೆಂಗೆ?
ಇಲ್ಲ, ನಮ್ಮಲ್ಲಿ ಯಾವುದೇ ನಿಗದಿತ ಶುಲ್ಕ ಇಲ್ಲ, ಏನಕ್ಕೂ ಶುಲ್ಕ ಇಲ್ಲ.
ಹ್ಞೂ ಹ್ಞೂ
ನಮ್ಮ ದೇವಸ್ಥಾನದ ಒಂದು ಸಿಸ್ಟಮ್ ಏನಂತಂದ್ರೆ ಏನನ್ನೂ ಬೇಡದಿಲ್ಲ, ಏನನ್ನೂ ಬೇಡ ಅನ್ನೋದಿಲ್ಲ ಅಂತ ಬಿಟ್ಟು ಅಂತೇಳಿ.
ಹಾಂ ಹಾಂ ಹಾಂ
ಹಂಗಾಗಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಭಕ್ತಾದಿಗಳು ನೆಮ್ಮದಿಯಿಂದ ಬಂದು ನೆಮ್ಮದಿಯಿಂದ ಹೋಗ್ರಿ ಅಂತಕ್ಕಂಥದ್ದು ಇಲ್ಲಿನ ಒಂದು ಇದ್ದಿದ್ದು.
ಹ್ಞೂ ಹ್ಞೂ
ಇಲ್ಲಿನ ವಿಶೇಷ ದಿನಗಳು, ವಿಶೇಷತೆ ತಿಳಿಸ್ಬಿಟ್ಕೊಳ್ಬೇಡ.
ಇಲ್ಲಿ ಮಂಗಳವಾರ, ಶನಿವಾರ ಆಂಜನೇಯನ ವಾರ, ಭಾನುವಾರ ಸೂರ್ಯನ ವಾರ. ಹೀಗಾಗಿ ಮಂಗಳವಾರ, ಶನಿವಾರ, ಭಾನುವಾರ ಎಲ್ಲ ಸರ್ಕಾರಿ ರಜಾ ದಿನಗಳು, ಹಿಂದೂ ಹಬ್ಬಗಳು, ಅಮಾವಾಸ್ಯೆ, ಪೌರ್ಣಮಿ. ಕೃತಿಕಾ ನಕ್ಷತ್ರ ಅಂದರೆ ಸೂರ್ಯ ಹುಟ್ಟಿದ ನಕ್ಷತ್ರ, ಮೂಲ ನಕ್ಷತ್ರ ಅಂದರೆ ಆಂಜನೇಯ ಹುಟ್ಟಿದ ನಕ್ಷತ್ರ. ಈಗ ಇಷ್ಟೂ ದಿನಗಳು ಕೂಡ ಭಕ್ತಾದಿಗಳಿಗೆ ಬೆಳಗ್ಗಿನ ಸಂಜೆವರೆಗೂ ಕೂಡ ಪೂಜೆ ವ್ಯವಸ್ಥೆ ಇರ್ತದೆ.
ಸ್ವಾಮಿಗಳೇ, ಹರಕೆ ಎಷ್ಟು ಇವಾಗ ನಮಗೇನಾದರೂ ನಾವು ಬೇಡ್ಕೊಳ್ತೀವಿ, ಸಂಕಲ್ಪ ಇಟ್ಗಳು ಭಕ್ತಾದಿಗಳು ಬಂದು ಅವರು ಹರಕೆ ಕಟ್ಕೊಳ್ತಾರೆ. ಎಷ್ಟು ವಾರಗಳು ಬರಬೇಕು, ಇಲ್ಲಾಂದರೆ ಎಷ್ಟು ದಿನ ಬರಬೇಕು, ಅದೊಂದು ಸ್ವಲ್ಪ ಮಾಹಿತಿ ಕೊಡಿ.
ನೋಡಿ, ಇಲ್ಲಿ ಸಾಮಾನ್ಯವಾಗಿ ಹರಕೆ ಮಾಡ್ಕೊಂಡಂಥವ್ರು 9 ವಾರ ಬರ್ತಿರ್ತಾರೆ.
ಹ್ಞೂ ಹ್ಞೂ
ಆ 9 ವಾರ ಬಂದ್ಬಿಟ್ಟು ಅವರು ಇಚ್ಛಾನುಸಾರ ಅವ್ರು ಕೆಲವರು ಹರಕೆ ಕಾಯಿ ಕಟ್ಟೋಗ್ತಿರ್ತಾರೆ, ಪೂರ್ಣ ಫಲ ಕಟ್ಟೋಗ್ತಿರ್ತಾರೆ. 5 ವಾರ ಬಂದು ಕೆಲವರು ಪೂರ್ಣ ಫಲ ಕಟ್ಟೋಗ್ತಿರ್ತಾರೆ. ಇಲ್ಲಿ ಎಷ್ಟು ವಾರ ಬರ್ತಾರೆ ಅನ್ನೋದಕ್ಕಿಂತ ಅದಕ್ಕಿಂತ ಮುಖ್ಯವಾಗಿ ಇವರು ಆದಿತ್ಯ ಹೃದಯ ಸ್ತೋತ್ರವನ್ನು ಯಾರು ಪಠಣ ಮಾಡ್ತಾರೆ ಅವರಿಗೆ ಡೆಫಿನೆಟಾಗಿ ಅವ್ರ ಕೆಲಸ ಆಗುತ್ತೆ.
ಹ್ಞೂ ಹಾಂ ಹಾಂ
ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಸ್ನಾನ ಮಾಡಿ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿದರೆ, ಮತ್ತು ಸೂರ್ಯ ನಮಸ್ಕಾರವನ್ನು ಯಾರು ಮಾಡ್ತಿರ್ತಾರೆ, ಸೂರ್ಯನಿಗೆ ಯಾರು ಆರ್ಘ್ಯವನ್ನು ಕೊಡ್ತಾರೆ, ಈ ಮತ್ತು ಇವರಿಗೆ ಎಲ್ಲ ಕೆಲಸಗಳು ಕೂಡ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ಕೆಲಸಗಳಾಗ್ತಾ ಇರ್ತದೆ.
ಮತ್ತು ಗುರುಗಳೇ, ಇದು ಸೂರ್ಯಪುರದ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ನೋಡಿ, ಇದು ಸೂರ್ಯ ಮತ್ತು ಆಂಜನೇಯ ಎರಡೂ ಇರ್ತಕ್ಕಂಥ ಏಕೈಕ ದೇವಸ್ಥಾನ. ಇಡೀ ವಿಶ್ವದಲ್ಲಿ ಸೂರ್ಯಾಂಜನೇಯನ ದೇವಸ್ಥಾನ ಎಲ್ಲೂ ಇಲ್ಲ.
ಒಂದೇ ಒಂದು ನಿಮಿಷ.
ಸೊ ಸರ್, ನಾವು ಬ್ಯಾಂಗ್ಳೂರಿಂದ ಬಂದಿರೋದು, ಅರುಣ್ ಅಂತ ಅಂದ್ಬಿಟ್ಟು, ಉತ್ತರಹಳ್ಳಿಯಲ್ಲಿರೋದು. ಸೊ ನಮಗೆ ಇದು ರೀಲ್ಸ್ ನೋಡಿದ್ಮೇಲೆ ಈ ಜಾಗ ಗೊತ್ತಾಗಿದ್ದು. ಸೊ ರೀಲ್ಸಿಂದ ನೋಡಿ ನಮಗೂ ತುಂಬ ಹರಕೆ ಇತ್ತು. ಆಮೇಲೆ ಡ್ರೀಮ್ಸ್ ಎಲ್ಲ ಇರುತ್ತಲ್ಲ, ಸೊ ಡ್ರೀಮ್ಸ್ ಅಷ್ಟು ಕಮ್ ಟ್ರೂ ಅಂತ ಅಂದಮೇಲೆ ದೇವಸ್ಥಾನಕ್ಕೆ ಬಂದರೆ ಒಳ್ಳೇದಾಗುತ್ತೆ ಅಂತ ಅನ್ನೋದು ಒಂದು ಇದಿರುತ್ತೆ. ಸೊ ಹಂಗಾಗಿ ನೋಡಿ ಒಳ್ಳೇದಾಗುತ್ತೆ ಅಂತಂತ ಇಲ್ಲಿ ಬಂದ್ವಿ. ನಾವು ಫಸ್ಟ್ ಟೈಮ್ ಬರ್ತಾ ಇರೋದು.
ಹ್ಞೂ ಹ್ಞೂ
ಸೊ ಹರಕೆ ಬರೀಬೇಕು, ಕಾಣಿಕೆ ಉಂಡಿಲಿ ಹಾಕಬೇಕು ಅಂತ ಹೇಳಿದ್ದಾರೆ. ಸೊ ಮಾಡಿದ್ದೀವಿ. ದೇವ್ರು ಯಾವ ಥರ ಒಳ್ಳೇದು ಮಾಡ್ತಾನೆ ಅನ್ನೋದನ್ನ ನಾವು ನೋಡಬೇಕು. ದೇವ್ರು ಯಾವಾಗಲೂ ಒಳ್ಳೇದು ಮಾಡ್ತಾನೆ ಸರ್.
ಇಲ್ಲಿಗೆ ಬಂದಮೇಲೆ ಫೀಲ್ ಹೆಂಗಾಗ್ತಾ ಇದೆ ನಿಮ್ಗೆ ಇವಾಗ?
ಅದರ ಪಾಸಿಟಿವ್ ವೈಬ್ಸ್ ಇದೆ.
ಹೌದಾ?
ಹೌದು, ಖಂಡಿತ ಬರ್ತಾನೆ, ದೇವಸ್ಥಾನಕ್ಕೆ ಬರ್ತಾನೆ, ಪಾಸಿಟಿವ್ ವೈಬ್ಸ್ ಇದೆ.
ಹ್ಞೂ ಹ್ಞೂ ನಿಮಗೇನು ಅನಿಸುತ್ತೆ, ನಿಮ್ಮ ಕೆಲಸಗಳಾಗುತ್ತಾ?
ಸೊ ಖಂಡಿತ ಒಳ್ಳೇದಾಗುತ್ತೆ ಅಂದ್ಕೊಂಡು ಸರ್, ಖಂಡಿತ ಆಗುತ್ತೆ. ಸೊ ನಮಗೆ ಇಲ್ಲಿ ಬರ್ತಾ ಇದ್ದಂಗೆ ಪಾಸಿಟಿವ್ ವೈಬ್ಸ್ ಇದೆ ಅಂತಂದರೆ ಆಬ್ವಿಯಸ್ಲಿ ನಾವು ಇಲ್ಲಿಂದ ಹೋದ್ಮೇಲೆ ಕೆಲಸ ಖಂಡಿತ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಹಾಂ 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 ಹಾಂ
ದೇವರು ಒಳ್ಳೇದು ಮಾಡಿದ್ರೆ ಮತ್ತೆ ತಿರ್ಗಾ ತಿರ್ಗಾ ಬರ್ತಾ ಇರ್ತೀವಿ ಇಲ್ಲಿಗೆ.
Okay, thank you sir, ಧನ್ಯವಾದ.
Thank you sir. ಸಾಕು ಸರ್.
ಎಷ್ಟೋ ಕಡೆ ನಾವು ಯಾಕಂದ್ರೆ ಕೆಲವ್ರು ಕೇಳ್ತಾ ಇರ್ತಾರೆ, ನೀವು ಬಂದಾಗಲೇ ಎಲ್ಲ ಅಥವಾ ಅಲ್ಲೇ ಫೋನ್ ಮಾಡಿ ಕೇಳ್ತಾ ಇರ್ತಾರೆ, ಸ್ವಾಮಿ ಅಲ್ಲಿ ಬಂದ್ರೆ ಇದಾಗತ್ತಾ, ಒಳ್ಳೇದಾಗತ್ತಾ, ಅಥವಾ ನಾವೆಲ್ಲೋ ಇಡೀ ಪ್ರಪಂಚದಾಗಿರೋ ದೇವಸ್ಥಾನ ಸುತ್ತಿದ್ದೀವಿ ಅಂತ ಈ ಥರ ಎಲ್ಲ ಕೇಳ್ತಿರ್ತಾರೆ. ಆದ್ರೆ ಮೇಯ್ನ್ ಆಗಿ ಯಾಕೆ ಅಂತಂದ್ರೆ ಸೋಮಾರಿಗಳಿಗೆ ಯಾವತ್ತೂ ಕೂಡ ಏನು ಒಳ್ಳೇದಾಗಲ್ಲ, ತಿಳ್ಕೊಂಬಿಡಿ. ಯಾವತ್ತೂ ನಾವು ಸೋಮಾರಿಗಳಲ್ಲ, ಅವ್ರಿಗೆ ಡೆಫಿನೆಟ್ ಆಗಿ ಒಳ್ಳೇದಾಗತ್ತೆ. ಯಾವತ್ತು ಯಾರು ಬೆಳಗಿನ ಜಾವಕ್ಕೆ ಎದ್ದೊಳ್ತಾರೆ, ಬೆಳಗಿನ ಜಾವಕ್ಕೆ ಎದ್ದು ಸ್ನಾನ ಮಾಡಿ ಸೂರ್ಯ ನಮಸ್ಕಾರವನ್ನ ಆದಿತ್ಯ ಹೃದಯವನ್ನು ಯಾರು ಓದ್ತಾರೆ ಅವರಿಗೆ ನಿಮ್ಗೆ ಆರೋಗ್ಯ, ಆಯುಷ್ಯ, ಐಶ್ವರ್ಯ ಎಲ್ಲ ಇರುತ್ತೆ. ಯಾರಿಗೆ ಹೇಳಿ? ಬೆಳಗಿನ ಜಾವ ಎದ್ದೊಳ್ಬೇಕು. ಎಲ್ಲ ಪುರಾಣಗಳು ಹೇಳೋದು ಅದನ್ನೇನೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೊಳ್ಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರು ಎದ್ದೊಳ್ತೀರಾ ಅವರಿಗೆ ನಿಮ್ಗೆ ಯಾವತ್ತೂ ಕೂಡ ಸೋಲು ಅನ್ನೋದಿರೋದಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೊಳ್ಬೇಕು, ಸೂರ್ಯ ನಮಸ್ಕಾರವನ್ನು ಮಾಡಬೇಕು ಅಂತ ಹೇಳುತ್ತೆ ಪುರಾಣಗಳು. ಅದೇ ಪುರಾಣಗಳಲ್ಲಿ ಹೇಳಿದರೆ ಆರ್ಘ್ಯವನ್ನು ಕೊಡಬೇಕು ಸೂರ್ಯನಿಗೆ ಅಂತ ಬಿಡುತ್ತೇವೆ. ಆರ್ಘ್ಯ ಅಂತಂದ್ರೆ ಒಂದು ತಾಮ್ರ ಚೊಂಬಲ್ಲಿ ನೀರು ತಗೊಳ್ಳಿ, ಒಂದು ತಾಮ್ರ ಚೊಂಬಲ್ಲಿ ನೀರು ತಗೊಂಡ್ಬಿಟ್ಟು ಅದನ್ನ ಒಂದು 11 ಸಲ ಹೇಳಿ ಓಂ ಆದಿತ್ಯಾಯ ನಮಃ ಅಂತ ಬಿಟ್ಟು ಅಂತೇಳಿ ಆ ನೀರನ್ನ ಎಲ್ಲಂದ್ರೆಲ್ಲ ಬಿಡಬೇಡ್ರಿ. ಯಾರು ತುಳಿದ ಜಾಗಕ್ಕೆ ನೀರು ಬಿಡಬೇಡಿ. ಯಾರು ತುಳಿದಲ್ಲಿರೋ ಜಾಗಕ್ಕೆ ಅಂದ್ರೆ ತುಳಸಿ ಪಾಟಿದ್ರೆ ತುಳಸಿ ಗಿಡಕ್ಕೆ ಯಾವ್ದಕ್ಕಾದ್ರೂ ಬಿಡ್ರಿ ನೀರನ್ನ. ಅಂದ್ರೆ ಅದಾದ್ಮೇಲೆ ನೀವು ಆದಿತ್ಯ ಹೃದಯ ಓದಿದ್ದಾದ್ಮೇಲೆ ನೀವು ಸೂರ್ಯ ನಮಸ್ಕಾರ ಮಾಡಿದ್ದಾದ್ಮೇಲೆ ನಿಮ್ಮ ಮನೆ ಹತ್ರ ಬಿಳಿ ಎಕ್ಕದ ಗಿಡ ಇದ್ರೆ, ಬಿಳಿ ಎಕ್ಕದ ಗಿಡ ಸೂರ್ಯನ ಗಿಡ, ಅದು ಎಷ್ಟೋ ಜನ ಗಣಪತಿ ಗಿಡ ಅನ್ಕೊಂಡ್ಬಿಟ್ಟಿದ್ದಾರೆ. ಅದು ಗಣಪತಿ ಗಿಡ ಅಲ್ಲ, ಗಣಪತಿ ವಾಸ ಮಾಡ್ತಾನೆ ಅಂತ ಅವ್ರು ಹೇಳಿದ್ರೆ ಇದು ಗಣಪತಿ ಗಿಡ ಅನ್ಕೊಂಡ್ಬಿಟ್ಟಿದ್ದಾರೆ. ಅದು ಬಿಳಿ ಎಕ್ಕದ ಗಿಡ ಬಂದು ಸೂರ್ಯನ ಗಿಡ. ಹೀಗಾಗಿ ಆ ಸೂರ್ಯನ ಗಿಡಕ್ಕೆ ಅಂದ್ರೆ ಬಿಳಿ ಎಕ್ಕದ ಗಿಡಕ್ಕೆ ಒಂದು ಸ್ವಲ್ಪ ನೀರು ಹಾಕಿ, ಆ ನೀರು ಹಾಕಿಬಿಟ್ಟು ಅದನ್ನ ಏನ್ ಮಾಡಿ ಅಂತಂದ್ರೆ ಬಿಳಿ ಎಕ್ಕದ ಕಿತ್ಕೊಂಡು ಬಂದು ನಿಮ್ಮ ಮನೆ ಬಾಗಿಲುಗಳಿಗೆ ಈ ತರ ಇಡಿ. ಬಾಗಿಲಲ್ಲಿ ನೀರು ಹಾಕ್ಬಿಟ್ಟು ತೊಳೆದಿರ್ತಿರಲ್ಲ, ಅದಕ್ಕೆ ಬಾಗಿಲುಗಳಿಗೆ ಇಡಿ. ನೀವೆಲ್ಲ ಹೋಗ್ಬೇಕಾದ್ರೆ ಅದನ್ನ ತಗೊಂಡು ಹಾಕೊಂಡು ಹೋಗಿ, ಜೋಬಲ್ಲೋ ವೆನಿಟಿ ಬ್ಯಾಗಲ್ಲೋ ತಗೊಂಡು ಹಾಕೊಂಡು ಹೋಗಿ, ಸಾಯಂಕಾಲ ತಂದುಬಿಟ್ಟು ನೀವು ಅದನ್ನ ಯಾರು ತುಳಿದಾರ ಜಾಗಕ್ಕೆ ಹಾಕಿ, ಯಾವ್ದಾರ ಗಿಡದ ಬುಡಕ್ಕೆ ಹಾಕಿ, ಇಷ್ಟನ್ನು ಫಾಲೋ ಮಾಡಿ. ನಿಮಗೆ ಡೆಫಿನೆಟ್ ಆಗಿ ನಿಮ್ಮ ಕೆಲಸಗಳಾಗ್ತಿರ್ತದೆ. ಯಾವಾಗಲೂ ಅಷ್ಟೇ, ಯಾರು ನಾನ್ ವೆಜ್ ಇರ್ತೀರಾ, ನಾನ್ ವೆಜ್ ಉಪಯೋಗಿಸ ಅಂತ ಇರ್ತೀರಾ, ಯಾವತ್ತೂ ಹಲಾಲ್ ಮಾಂಸ ತಿನ್ಬೇಡ್ರಿ. ಯಾವುದೇ ಪೂಜೆ ಪುರಸ್ಕಾರಗಳು ಮಾಡಬೇಕಾದ್ರೆ, ಯಾಕೆಂದರೆ ನಾವು ಗೋವನ್ನು ಪೂಜೆ ಮಾಡ್ತಕ್ಕಂಥವ್ರು. ನಾವು ಯಾವುದೇ ಪೂಜೆ ಮಾಡಬೇಕಾದ್ರೆ ಅಥವಾ ಯಾವುದೇ ಮನೆ ಕಟ್ಸಿದ್ರೆ ನಾವು ಫಸ್ಟು ಹಸು ಕರು ಬಿಡ್ತಿರ್ತೀವಿ.
ಹೀಗಾಗಿ ಮತ್ತೆ ಯಾವತ್ತೂ ಕೂಡ ಯಾರಿಗೂ ಅಷ್ಟೇ ನಿನ್ನೆ ನೀವು ಯಾವತ್ತೂ ಶೇಕ್ ಹ್ಯಾಂಡ್ ಕೊಡೋ ಅಭ್ಯಾಸ ಇಟ್ಕೋಬೇಡಿ ಆದಷ್ಟು. ಯಾಕೆಂದರೆ ಕೈ ಮುಗಿಯೋದು ನಮ್ಮ ಸಂಸ್ಕೃತಿ. ನೀವು ಎಷ್ಟರ ಮಟ್ಟಿಗೆ ನೀವು ಕೈ ಮುಗಿತಿರ್ತೀರಾ ಅಂದರೆ ಬೇರೆಯವ್ರಿಗೆ ಕೈ ಶೇಕ್ ಹ್ಯಾಂಡ್ ಮಾಡೋ ಬದಲು ಕೈ ಮುಗಿಯೋ ಅಭ್ಯಾಸ ಇಟ್ಕೊಂಡ್ರೆ ಅದು ಕೂಡ ತುಂಬ ಒಳ್ಳೆಯದೇ. ಯಾಕೆಂದರೆ ನಮ್ಮ ಧರ್ಮವನ್ನು ಕಾಪಾಡಿ ಅಂತ ಹೇಳ್ತಾನೆ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ, ಧರ್ಮೋ ರಕ್ಷತಿ ರಕ್ಷಿತಃ ಅಂತೇಳಿ. ಅಂದರೆ ನೀವು ಧರ್ಮವನ್ನು ಕಾಪಾಡಿ, ನಿಮ್ಮನ್ನು ನಾನು ಕಾಪಾಡ್ತೀನಿ ಅಂತ ಹೇಳ್ತಾನೆ. ಯಾರು ಹೇಳಿರೋದು? ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರೋದು ಅದನ್ನು. ಅಂದರೆ ಅದೇ ರೀತಿಯಲ್ಲಿ ಇನ್ನೊಂದು ಕಡೆ ಹೇಳ್ತಾನೆ, ಕರ್ಮಣೆ ವಾಧಿಕಾರಸ್ತೆ ಮಾಫಲೇಶು ಕದಾಚನ ಅಂತಾನೆ. ಅಂದರೆ ಕೆಲಸ ಮಾಡ್ರಿ, ಫಲ ನನಗೆ ಬಿಡ್ರಿ ಅಂತಾನೆ. ಕೆಲವ್ರು ಏನು ಮಾಡ್ತಿರ್ತಾರೆ ಅಂತಂದ್ರೆ ಎಕ್ಸಾಮ್ನಲ್ಲಿ ಆನ್ಸರ್ ಶೀಟ್ ಖಾಲಿ ಬಿಟ್ಬಿಡ್ತಾರೆ, ದೇವರೇ ಏನಾದರೂ ಮಾಡಿ ಸಲ ರ್ಯಾಂಕ್ ಬರ್ಸಪ್ಪ ಅಂತ ಕೇಳ್ತಾರೆ. ಯಾಕೆಂದರೆ ಎಕ್ಸಾಮ್ ಆನ್ಸರ್ ಬರ್ದಿರ್ತಾನೆ, ದೇವ್ರು ಏನಾದರೂ ಪಾಸ್ ಮಾಡೋದು ಅಥವಾ ರ್ಯಾಂಕು ಫಸ್ಟ್ ಕ್ಲಾಸು ಈ ಥರ ಬರೋದು. ಯಾಕೆಂದರೆ ನಾವು ಕೆಲಸ ಮಾಡ್ಬೇಕು ಫಸ್ಟು. ಕೆಲಸ ಮಾಡ್ದಲೆ ಏನು ಫಲವನ್ನು ಯಾವುದೇ ದೇವ್ರಿಗೆ ಕೇಳಬಾರ್ದು. ಹಂಗಾಗಿ ನೀವು ಯಾವತ್ತು ಆದಿತ್ಯ ಹೃದಯನ ಡೈಲಿ ಪಠಣ ಮಾಡಿ, ಡೈಲಿ ಒಂದೊಂದು ಲೈನ್ ಗಟ್ ಮಾಡಿ, ಡೈಲಿ ಒಂದು ಲೈನ್ ಗಟ್ ಮಾಡಿ. ಆ ಒಂದು ಲೈನ್ ಗಟ್ ಮಾಡಿದರೆ ನಿಮಗೆ ಡೆಫಿನೆಟಾಗಿ ನಿಮ್ಮ ಕೆಲಸಗಳಾಗುತ್ತೆ. ಡೈಲಿ ಒಂದು ಲೈನ್ 8 ದಿನ ಬಿಟ್ಕೊಂಡ್ಬರ್ತೀರಿ ದೇವಸ್ಥಾನಕ್ಕೆ ಅಂತಂದರೆ ನೀವು 8 ದಿನದ ಅಷ್ಟರಲ್ಲಿ 8 ಲೈನ್ ಬಂದಿರಬೇಕು. ನೀವು ಯಾವಾಗಲೇ ಬರಬೇಕಾದ್ರೂ ಇಲ್ಲಿ ಈ ದೇವಸ್ಥಾನಕ್ಕೆ ಈ ಥರ ಕೇಸರಿ ವಸ್ತ್ರ ಹಾಕ್ಕೊಂಡು ಬರಬೇಕು. ಈ ಥರ ಪ್ರತಿಯೊಬ್ಬರು ಅಷ್ಟೇ, ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಪ್ರತಿಯೊಬ್ಬರು ಕೂಡ ಕೇಸರಿ ವಸ್ತ್ರ ಹಾಕ್ಕೊಂಡು ಬರೋದು ಇಲ್ಲಿ ಕಡ್ಡಾಯ ಇಲ್ಲಿ. ಯಾಕೆಂದರೆ ಫಸ್ಟ್ ಟೈಮ್ ಬಂದಾಗ ನಾವು ಪ್ರತಿ ಸಲ ಹೇಳ್ಕಳಿಸ್ತಾ ಇರ್ತೀವಿ. ನೀವು ಯಾವಾಗ ಕೇಸರಿ ವಸ್ತ್ರ ಹಾಕ್ಕೊಂಡು ಬರ್ತಿರ್ತೀರ, ನಾವೇ ಏನಾದರೂ ಅರ್ಚನೆ ಮಾಡಬೇಕು ಅಂತಂದರೆ ಅರ್ಚನೆ ಕೂಡ ಮಾಡ್ತಿರ್ತೀವಿ, ಇಲ್ಲಾಂದ್ರೆ ನಾವು ಅರ್ಚನೆ ಮಾಡೋದಿಲ್ಲ.